ಅದು ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುವ ಪುಣ್ಯಕ್ಷೇತ್ರ. ನಂಬಿದ ಭಕ್ತರ ಇಷ್ಟಾರ್ಥ ಸಿದ್ಧಿ ಮಾಡುವ ಶ್ರೀ ಕ್ಷೇತ್ರನಾಥ Brahmarathotsava ಅದ್ದೂರಿಯಾಗಿ ಜರುಗಿತು. ಸಾವಿರಾರು ಜನರು ರಥೋತ್ಸವದಲ್ಲಿ ಪಾಲ್ಗೊಂಡು ತೇರನ್ನ ಎಳೆದು ಪುನೀತರಾದರು. ಹಾಗಿದ್ದರೆ ಯಾವುದು ಆ ಪುಣ್ಯಕ್ಷೇತ್ರ ಅಂತೀರಾ? ಈ ಸ್ಟೋರಿ ನೋಡಿ. ವಿಜೃಂಭಣೆಯಿಂದ ಜರುಗಿದ ಹರಿಹರೇಶ್ವರನ Brahmarathotsava. ಹರಿಹರೇಶ್ವರ ತೇರು ಎಳೆದು ಪುನೀತರಾದ ಭಕ್ತಗಣ. davanagere ಜಿಲ್ಲೆಯ harihara ಪಟ್ಟಣದಲ್ಲಿರುವ ಹರಿಹರೇಶ್ವರ ದೇವಸ್ಥಾನ. ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡಿರುವ ಅಪಾರ ಭಕ್ತಗಣ, ತೇರನ್ನ ಎಳೆದು ಪುನೀತರಾದ ಭಕ್ತ ಸಮೂಹ. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ harihara ಪಟ್ಟಣದ ಶ್ರೀ ಕ್ಷೇತ್ರನಾಥ ಹರಿಹರೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವದಲ್ಲಿ. ಹೌದು, ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುವ ಹರಿಹರದ ಶ್ರೀ ಕ್ಷೇತ್ರನಾಥ ಹರಿಹರೇಶ್ವರ ಸ್ವಾಮಿಯ Brahmarathotsava ಅದ್ದೂರಿಯಾಗಿ ನಡೆಯಿತು. ಭರತ ಹುಣ್ಣಿಮೆಯ ದಿನದಂದು ಮಂಗಳವಾದ್ಯಗಳೊಂದಿಗೆ ಹರಿಹರೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ತೇರಿನಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಬಳಿಕ ಮೇಷರಾಶಿಯ ಶುಭ ಲಗ್ನದಲ್ಲಿ ಅಲಂಕೃತಗೊಂಡ ಹರಿಹರೇಶ್ವರ ಸ್ವಾಮಿಯ ತೇರನ್ನು ಭಕ್ತರು ಎಳೆದರು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸಾವಿರಾರು ಜನ ಭಕ್ತರು ಹರಿಹರೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ಭಕ್ತಿಯ ಪರಾಕಾಷ್ಠೆ ಮೆರೆದರು.
ಪ್ರತಿ ವರ್ಷನೂ ಯಾವಾಗಲೂ ತೇರು ವಿಜೃಂಭಣೆಯಿಂದನೇ ನೆರವೇರುತ್ತೆ. ಇಲ್ಲಿ ಬಂದಂಥ ಜನಗಳು ಇಲ್ಲಿ ತೇರು ಹರಿದ ಮೇಲೆ ಮೈಲಾರಲಿಂಗೇಶ್ವರ ಇಲ್ಲಿ ಸನ್ನಿಧಿ ಹೊಳೆಯಲ್ಲೆಲ್ಲವೂ ಬಂದು ಸು ಕರ್ನಾಟಕ ಆಲ್ಮೋಸ್ಟ್ ಎಲ್ಲ ಜನರು ಕೂಡ ಇಲ್ಲಿ ಬಂದು ನೆಲೆಯಾಗಿ ಹೊಳೆಯಲ್ಲೆಲ್ಲ ಸ್ನಾನ ಮಾಡಿಕೊಂಡು ತೇರು ಹರಿದು ಕೂ ಹರ್ದಾದ್ಮೇಲೆ ಮೈಲಾರಲಿಂಗೇಶ್ವರ ಸನ್ನಿಧಿಗೆ ಇಲ್ಲಿಂದನೇ ಹೋಗ್ತಾರೆ. ಪಾದಯಾತ್ರೆ ಕೂಡ ಮಾಡ್ತಾರೆ. ಸುಮಾರು ಹಳ್ಳಿ ಕಡೆಯಿಂದನೂ ಈ ಹರಿಹರೇಶ್ವರ ಪಾದಯಾತ್ರೆ ಮಾಡ್ತಾರೆ. ಎಲ್ಲ ಇಷ್ಟಾರ್ಥ ಸಿದ್ಧ ಆಗುತ್ತೆ. ಇನ್ನೇನು ಸರ್, ಮಕ್ಕಳು ವಿದ್ಯಾಭ್ಯಾಸ ಬಿಟ್ಟು ಇನ್ನೇನು ಬೇಡ್ಕೊಳಕ್ಕಾಗಲ್ಲ, ಅದೇ ಅಲ್ವಾ ಆಸ್ತಿ. ಹೌದು ಸರ್, ಇಷ್ಟಾರ್ಥ ಮಕ್ಕಳು ಸಿದ್ಧಿ ಆಗುತ್ತೆ. ಪ್ರತಿ ವರ್ಷ ಇದೇ ಥರ ವಿಜೃಂಭ ವರ್ಷ ವರ್ಷ ಜನ ಜಾಸ್ತಿ ಆಗ್ತಾನೆ ಹೋಗ್ತಾರೆ.
ನಾವು ಮನೆಯಲ್ಲಿ ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ ಈ ಹಬ್ಬನ. ಪ್ರತಿಯೊಬ್ಬರು ಮನೆಯಲ್ಲೂ ಹೋಳಿಗೆ ಮಾಡ್ತಾರೆ. ಜಾತ್ರೆ ವಿಶೇಷ ಏನಂದರೆ ಇದು ಬೆಳಗಿನ ಹೊತ್ತು ಎಳೆಯುತ್ತೆ ತೇರು, ಅದೇ ತುಂಬ ವಿಶೇಷ. ಸಾಮಾನ್ಯವಾಗಿ ಎಲ್ಲ ತೇರು ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ಎಳೆಯುತ್ತೆ, ಬಟ್ ಇದು ಬೆಳಗಿನ ಜಾವ ಎಳೆಯುತ್ತಲ್ಲ, ಅದೇ ತುಂಬ ವಿಶೇಷ. ಮತ್ತು ಈ ಊರಿನ ವಿಶೇಷತೆ ಏನು ಅಂದರೆ harihara ಇಬ್ಬರೂ ಇದ್ದಾರೆ. ನಾವು ಅವರಿಬ್ಬರನ್ನೂ ನೋಡೋ ಅಂಥ ಭಾಗ್ಯ ಸಿಕ್ಕಿದೆ ನಮಗೆ. ಅದರಲ್ಲೂ ಇಲ್ಲಿ ಹರಿಹರದಲ್ಲಿ ಹುಟ್ಟಬೇಕು ಅಂದರೆ ತುಂಬ ಪುಣ್ಯನೇ ಮಾಡಿರಬೇಕು. ಯಾಕಂದರೆ ಇದು ಕಾಶಿ, ನೆಕ್ಸ್ಟ್ ಕಾಶಿ ಅಂತಲೇ ಕರೀತಾರೆ ಇದು.
ಪ್ರತಿ ವರ್ಷ ಭಾರತ ಹುಣ್ಣಿಮೆ ದಿನ ರಥೋತ್ಸವ ಆದಮೇಲೆ ನಮ್ಮ ಹಿರಿಯರು ನಡ್ಸ್ಕೊಂಡು ಬಂದಂಥ ಈ ಪಾನಕ ಕೋಸಂಬರಿ ವಿತರಣೆಯನ್ನು ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಸುಮಾರು ಈಗ ಅರವತ್ತು ವರ್ಷದ ಮೇಲಾಯಿತು. ನಮ್ಮ ಹಿರಿಯರು ಈಗ ನಮಗೆ ಹಾಕಿಕೊಟ್ಟಂಥ ಈ ಇದು ಪದ್ಧತಿಯನ್ನು ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಎಷ್ಟೇ ಜನ ಬಂದರೂ ಕೂಡ ಅವ್ರು ಎಷ್ಟು ಬೇಕಾದಷ್ಟು ಕುಡಿಬೋದು ಪಾನಕ ಮತ್ತು ಕೋಸಂಬರಿನ. ಎಲ್ಲರಿಗೂ ತಲುಪುವಂತೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿ ವರ್ಷವೂ ಈ ಪಾನಕ ಮತ್ತು ಕೋಸಂಬರಿ ಪ್ರಸಾದ ವಿನಿಯೋಗ ಇರ್ತದೆ. ಎಷ್ಟೇ ಜನ ಬಂದರೂ ಕೂಡ, ಎಷ್ಟೇ ಕುಡಿದ್ರೂ ಕೂಡ ಎಲ್ರಿಗೂ ತೃಪ್ತಿಯಾಗುವಷ್ಟು ಯಾವುದೋ ಇದು ಇಲ್ದೇ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷ ಭಾರತ ಹುಣ್ಣಿಮೆ ದಿವಸ ಈ ಪಾನಕ ಕೋಸಂಬರಿನ ವಿತರಣೆ ಮಾಡ್ತಾ ನಾವು ಬಂದಿದ್ದೇವೆ. ಈ ಹರಿಹರೇಶ್ವರ ಸ್ವಾಮಿಯಲ್ಲಿ ಇನ್ನೂ ಮುಂದೆ ಕೇಳ್ಕೊಳ್ಳೋದೇನೆಂದರೆ, ಇದೇ ರೀತಿ ನಡ್ಕೊಂಡು ಹೋಗಲಿ, ಎಲ್ಲ ಭಕ್ತ ಮಹಾಶಯರಿಗೂ ಪ್ರಸಾದ ಕೊತ್ತಂಬರಿ ವಿತರಣೆ ಶಕ್ತಿ ನಮಗೆ ಕೊಡಲಿ ಅಂತ ಕೇಳ್ಕೊಳ್ತೇನೆ.
ಹರಿಹರೇಶ್ವರ ಸ್ವಾಮಿ ದೇವಸ್ಥಾನದಿಂದ ರಾಣಿ ಚೆನ್ನಮ್ಮ ವೃತ್ತದವರೆಗೆ ತೇರು ಸಾಗಿತಲ್ಲದೆ ಪುನಃ ಅಲ್ಲಿಂದ ದೇವಾಲಯದವರೆಗೆ ತೇರನ್ನ ಭಕ್ತರು ಎಳೆದರು. ಭಕ್ತರು ತೇರಿಗೆ ಬಾಳೆಹಣ್ಣು, ಕಾಳುಮೆಣಸು, ಉತ್ತುತ್ತಿ ಎಸೆದು ಭಕ್ತಿ ಸಮರ್ಪಿಸಿದರು.
ಹರಿಹರೇಶ್ವರ ಸ್ವಾಮಿ ದೇವಸ್ಥಾನದ ರಥೋತ್ಸವದ ಕಾರ್ಯಕ್ರಮದಲ್ಲಿ ಬಂದಿರುವ ಸದ್ಭಕ್ತರು ತುಂಬ ಸಂತೋಷವಾಗಿ, ತುಂಬ ಖುಷಿಯಿಂದ ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಮತ್ತು ಬ್ರಾಹ್ಮಣ ಸಂಘದಿಂದ ಊಟದ ವ್ಯವಸ್ಥೆಯನ್ನು ಮಾಡಿದೆ. ಈ ರಥೋತ್ಸವದ ವಿಶೇಷತೆ ಏನಪ್ಪ ಅಂದರೆ ಸಪ್ತರಾತ್ರ ಕಾರ್ಯಕ್ರಮ ಅಂತ ಕರೀತಾರೆ. ಸಪ್ತರಾತ್ರ ಕಾರ್ಯಕ್ರಮ ಅಂತಂದರೆ ದಶಮಿಯಿಂದ ಪ್ರಾರಂಭ ಆಗತ್ತೆ. ದಶಮಿಯಿಂದ ಪ್ರಾರಂಭ ಆಗಿ ಪಾಡ್ಯ ತನಕ ಈ ರಥೋತ್ಸವದ ಕಾರ್ಯಕ್ರಮ ನಡೀತದೆ. ದಶಮಿ ದಿವಸ ಅಂಕುರಾರ್ಪಣ ಮತ್ತು ಗರುಡ ಧ್ವಜಸ್ತಂಭ ಪೂಜಾ ಮತ್ತು ನಾಂದಿ ಮತ್ತು ಗಣಪತಿ ಪೂಜಾ, ರುದ್ರಾಭಿಷೇಕ, ಹೋಮ ಹವನಾದಿಗಳದೆಲ್ಲ ಪ್ರಾರಂಭ ಆಗ್ತದೆ. ಪ್ರತಿನಿತ್ಯ ಬೆಳಗಿನ ಜಾವ ತುಂಬ ಬೇಗ ರುದ್ರಾಭಿಷೇಕ ಮತ್ತು ಪಂಚಾಮೃತಾಭಿಷೇಕ, ಅರ್ಚನಾದಿಗಳು ನಡೀತದೆ. ಆಮೇಲೆ ಪ್ರತಿದಿನ ವೃಷಭ ಮತ್ತು ಗಜೋತ್ಸವ, ಅಶ್ವೋತ್ಸವ, ಗರುಡೋತ್ಸವ ಮತ್ತು ಕಡೆ ದಿನ ರಥೋತ್ಸವದ ಕಾರ್ಯಕ್ರಮದಿಂದ ಈ ಕಾರ್ಯಕ್ರಮಗಳು ಸಂಪನ್ನ ಆಗ್ತದೆ. ಈ ದೇವಸ್ಥಾನದ ವಿಶೇಷತೆ ಏನಂತಂದರೆ ಇವತ್ತಿನವರೆಗೂ ಇದು ಗ್ರಾಮಾಂತರ ದೇವಸ್ಥಾನ ಆಗಿದೆ. ಇವಾಗ ನೀವೆಲ್ಲ ನೋಡ್ತಾ ಇದ್ದೀರಿ ನನ್ನ ಹಿಂದ್ಗಡೆಗೆ, ಯಾವ ಸಿಟಿ ಮಂದಿನೂ ಇಲ್ಲ, ಎಲ್ಲ ಗ್ರಾಮಾಂತರದಿಂದ ಬಂದಿರುವಂಥ ಸುತ್ತಮುತ್ತಲು ಅರವತ್ತಾರು ಹಳ್ಳಿ ಮಂದಿ ಮಾತ್ರ ಕಾಣ್ತಾರೆ. ಅವರ ಭಾವನೆ, ಅವರ ಭಕ್ತಿ, ಅವರ ಒಂದು ಒಲವಿಗೆ ಹರಿಹರೇಶ್ವರ ತುಂಬ ಪ್ರಸನ್ನನಾಗಿ ನಿಂತಿದ್ದಾನೆ ಒಳಗಡೆ ಇವತ್ತು.
ಹರಿಹರೇಶ್ವರ Brahmarathotsava ಎಂಬುದು ಪ್ರತಿ ವರ್ಷವೂ ಭಾರತ ಹುಣ್ಣಿಮೆ ದಿವಸ ನಿರ್ವಹಿಸ್ತಕ್ಕಂಥ ಒಂದು ಧಾರ್ಮಿಕ ರಥೋತ್ಸವವಾಗಿದೆ. ಇದಕ್ಕೆ ಗುಹಾರಣ್ಯ ಅಂತ ಹೆಸರು. ಗುಹಾಸುರ ಅಂತಕ್ಕಂಥ ಒಬ್ಬ ಅಸುರನನ್ನು ಹರಿಹರೇಶ್ವರ ದೇವತೆಯು ದೇವರು ಒಂದೇ ರೂಪದಲ್ಲಿ ಅವತಾರವನ್ನು ತಾಳಿ ಅವನನ್ನು ಸಂಹಾರ ಮಾಡಿದ್ದಕ್ಕೆ ಇದಕ್ಕೆ harihara ಅಂತಕ್ಕಂಥದ್ದು ಬಂತು. ಇದಕ್ಕೆ ಗುಹಾರಣ್ಯ ಪ್ರವೇಶ ಅಂತ ಪ್ರದೇಶ ಅಂತಕೊಂಡು ಕರೀತಾರೆ. ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ಪವಿತ್ರ ಇದು ದಕ್ಷಿಣ ಕಾಶಿ ಅಂತಲೂ ಸಹ ಕರೀತಾರೆ. ತುಂಗಭದ್ರಾ ನದಿ ತೀರದಲ್ಲಿರ್ತಕ್ಕಂಥ ಈ ಹರಿಹರೇಶ್ವರ ಹರಿಹರೇಶ್ವರನ ಪಾದುಕೆಗಳು ನದಿಯಲ್ಲಿವೆ.
ಜಾನು ಪರ್ಯಂತ ಮಾತ್ರ ಮೂರ್ತಿ ಇಲ್ಲಿ ಹರಿಹರೇಶ್ವರದಲ್ಲಿ ಒಂದೇ ಮೂ ಒಂದು ಮೂರ್ತಿಯಲ್ಲಿ ಎರಡು ಹರಿ ಮತ್ತು ಹರ ಅಂತ ಇರುವುದರಿಂದ ಹರಿಹರೇಶ್ವರ ಅಂತಕ್ಕಂಥದ್ದಾಗಿದೆ. ಪ್ರತಿ ವರ್ಷವೂ ಕೂಡ ಇಲ್ಲಿ ಬ್ರಹ್ಮೋತ್ಸವ ಅಂತಕ್ಕಂಥದ್ದು ಉತ್ತಮವಾದ ಧಾರ್ಮಿಕ ರೀತಿಯಿಂದ ಶೈವಾಗಮ ಪದ್ಧತಿಯಿಂದ ನಡೆಯುತ್ತದೆ ಅಂತಕ್ಕಂತಹದ್ದನ್ನು ನಾವು ಇಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಮಾಘ ಶುಕ್ಲ ದಶಮಿಯಿಂದ ಪೂರ್ಣಿಮಾವರೆಗೆ ಒಟ್ಟು ಸಪ್ತರಾತ್ರಿ ಅಂತ ಇರ್ತದೆ. ಆ ಸಪ್ತರಾತ್ರಿ ಒಳಗೆ ಸಪ್ತ ಪೂರ್ಣಿಮಾ ದಿವಸ ಮಾತ್ರ ಇದು ರಥೋತ್ಸವ ಆಗ್ತದೆ. ಇನ್ನು ತ್ರಯೋದಶಿ ದಿವಸ ವಿವಾಹ ಕಾರ್ಯ ಅಂತ ಇರ್ತದೆ. ಲಗ್ನ ಕಾರ್ಯ ರಾತ್ರಿ ಎಂಟು ಗಂಟೆ ಮೂವತ್ತೈದು ನಿಮಿಷ ಸಿಂಹಲಗ್ನದಲ್ಲೇ ಇತ್ತು. ಅಲ್ಲಿಂದ ಪೂರ್ಣಿಮಾ ದಿವಸ ಅಂದರೆ ತಾರೀಕು ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ದಿವಸ ಇಪ್ಪತ್ತೈದನೇ ಇಸುವಿಗೆ ಬುಧವಾರ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಮೇಷ ಲಗ್ನದಲ್ಲಿ ರಥೋತ್ಸವ ಆಯಿತು ಅಂತ ಹೇಳಿ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಪ್ರಾರ್ಥನೆ.
ಒಟ್ಟಿನಲ್ಲಿ ಹರಿಹರೇಶ್ವರ ನೆಲೆಬೀಡು ಹರಿಹರದಲ್ಲಿ ಹರಿಹರೇಶ್ವರ ಸ್ವಾಮಿಯ Brahmarathotsava ವಿಜೃಂಭಣೆಯಿಂದ ನಡೆಯಿತಲ್ಲದೆ ಭಕ್ತರು ತೇರನ್ನ ಎಳೆದು ಪುನೀತರಾಗಿದ್ದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅರ್ಪಿತಾ, one Kannada news, Davanagere.